ಈಗ ಇಷ್ಟು ಜನರಿಗೆಲ್ಲ 21 ಜನರಿಗೆ ಇವತ್ತು ಕರ್ಕೊಂಡೋಗಿ ಸುವರ್ಣಸೌಧ ತೋರ್ಸಾಕತ್ತೀರಿ, ಸಿಎಂ ಅವ್ರಿಗೆ ಭೇಟಿ ಮಾಡ್ಸಾಕತ್ತೀರಿ.
ಹಾಂ, ಹೌದು.
ನಮಸ್ಕಾರ ವೀಕ್ಷಕರೇ, ಪ್ರತಿಯೊಬ್ಬ ಮಹಿಳೆಯರು ಅಂದ್ರೆ ನಮ್ಮ ರಾಜ್ಯದಲ್ಲಿರುವಂತಹ ಗೃಹಲಕ್ಷ್ಮಿಯರು 1 ಕೋಟಿ 22 ಲಕ್ಷ ಮಹಿಳೆಯರು ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋವನ್ನ ನೋಡ್ಲೇಬೇಕು. ಯಾಕಪ್ಪ ಅಂದ್ರೆ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮೊದಲಿಗೆ ನಾನು ಸ್ವಲ್ಪ ಕ್ಲಿಪ್ ಅನ್ನ ತೋರಿಸಿದೆ. ಸಾಕಷ್ಟು ಮಹಿಳೆಯರನ್ನ ಕರೆದುಕೊಂಡು ಸಿಎಂ ಅವ್ರಿಗೂ ಕೂಡ ಭೇಟಿ ಆಗ್ಲಿಕ್ಕೆ ಅವರ ಒಂದು ಏನು ಅವರು ಗೊಂದಲಗಳಿರ್ತಾವಲ್ಲ ಅವ್ರ ಜೊತೆಗೆ ಹಂಚಿಕೊಳ್ಳಿಕ್ಕೆ ಕರೆದುಕೊಂಡು ಹೋಗ್ತಾ ಇರುವಂತದ್ದನ್ನ ನೀವು ಕಾಣಿದ್ರಿ. ಸೊ ಅದೇ ರೀತಿಯಾಗಿ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಅದ್ರ ಬಗ್ಗೆ ಡೀಟೇಲ್ಸ್ ಅನ್ನ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು gruha laxmi yojane ಎಂದೆಂದಿಗೂ ನಿಲ್ಲೋದಿಲ್ಲ, 5 ವರ್ಷದವರೆಗೂ ಕೂಡ ನಿಮ್ಮ ಖಾತೆಗೆ ಬರ್ತಾನೆ ಇರತ್ತೆ. ಮುಂದೆ ಏನಾದ್ರೆ ನಮ್ಮ ರಾಜ್ಯ ಸರ್ಕಾರ ಮತ್ತೆ ನಾವು ಆಡಳಿತಕ್ಕೆ ಬಂದಿದ್ದೆ ಆದ್ರೆ ಮತ್ತೆ ಈ ಒಂದು ಯೋಜನೆ ಮುಂದುವರಿತಾನೆ ಇರತ್ತೆ ಅಂತ ಹೇಳ್ಬಿಟ್ಟು ಒಂದು ಅಪ್ಡೇಟ್ ಅನ್ನ ಕೊಟ್ಟಿರುವಂತದ್ದು. ಸೊ ಹಾಗಾದ್ರೆ ಬನ್ನಿ ವೀಕ್ಷಕರೇ, ಇದ್ರ ಬಗ್ಗೆ ಎಲ್ಲನೂ ಕೂಡ ನಾವು ಕ್ಲಿಯರ್ ಆಗಿ ತಿಳಿದುಕೊಳ್ಳೋಣ. ಸೊ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನ್ ಅಪ್ಡೇಟ್ ಕೊಟ್ಟಿದ್ದಾರೆ, ಸೊ ಏನ್ ಮಾತುಕತೆ ಮಾತನಾಡಿದ್ದಾರೆ ಅನ್ನುವಂಥದ್ದನ್ನ ಸೊ ಎಲ್ಲರೂ ಕೂಡ ಬಾಹುಕರಾಗ್ತೀರಿ. ಪ್ರತಿಯೊಂದು ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ಸಿಗ್ತಾ ಇದೆ. ಸೊ ಕೊನೆವರೆಗೂ ವಾಚ್ ಮಾಡ್ಲೇಬೇಕಾಗಿರುವಂತಹ ವಿಡಿಯೋ. ಸೊ ವಾಚ್ ಮಾಡಿ ಅಂತ ಹೇಳೋದಿಲ್ಲ ನಾನು, ಕಂಪಲ್ಸರಿ ನೀವು ವಾಚ್ ಮಾಡ್ಲೇಬೇಕಾಗಿರುವಂತಹ ವಿಡಿಯೋ ವೀಕ್ಷಕರೇ. ಸೊ ಪ್ರತಿಯೊಬ್ಬ ಮಹಿಳೆಯರು ಮುಖ್ಯವಾಗಿ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡ್ಲೇಬೇಕು ವೀಕ್ಷಕರೇ. ಇಲ್ಲಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಮಾತನ್ನ ಹೇಳ್ತಾರೆ, ಈ ಒಂದು 5 ವರ್ಷದವರೆಗೂ ಕೂಡ ಈ ಒಂದು ಯೋಜನೆ ನಿಲ್ಲೋದಿಲ್ಲ, ನಿಲ್ಲೋದಿಲ್ಲ, ನಿಲ್ಲೋದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಈ ಒಂದು 2000 ರೂಪಾಯಿ ಹಣದಿಂದ ಸಾಕಷ್ಟು ಜನರು ಬೋರುಗಳನ್ನ ಕೂಡ ಹೊಡೆಸಿರುವಂತದ್ದು ಹೊಲಗಳಲ್ಲಿ. ಅದೇ ರೀತಿಯಾಗಿ ಸಾಕಷ್ಟು ಜನ ಅಂಗಡಿಗಳನ್ನ ಇಟ್ಟಿರುವಂತದ್ದು, ವ್ಯಾಪಾರಗಳನ್ನ ನಡೆಸ್ತಾ ಇರುವಂತದ್ದು ಕೂಡ ನೀವು ಕಾಣದ್ರಿ. ಸಾಕಷ್ಟು ಮಹಿಳೆಯರು ತಮಗೋಸ್ಕರ ಸಾಕಷ್ಟು ವಸ್ತುಗಳನ್ನ ತೆಗೆದುಕೊಂಡಿರುವಂತದ್ದನ್ನ ಕಾಣದ್ರಿ ಮತ್ತು ಸಾಕಷ್ಟು ವಸ್ತು ಮತ್ತೆ ಲೋನ್ಗಳನ್ನ ತುಂಬಿರುವಂತದ್ದನ್ನ ನಾವು ಕಾಣ್ತೀವಿ. ಸೊ ಈಗ ನೋಡಿ, ಸುಮಾರು 15 ಕಂತುಗಳಂದ್ರೆ 30,000 ಒಬ್ಬೊಬ್ಬ ಮಹಿಳೆಗೆ ಹೋಗಿರುವಂತದ್ದು. ಸೊ ಒನ್ ಆಫ್ the ಇದು ನಮ್ಮ ಕರ್ನಾಟಕ ರಾಜ್ಯದಲ್ಲಿನೇ ಬೆಸ್ಟ್ ಸ್ಕೀಮ್ಸ್ ಅಂತ ಹೇಳ್ಬೋದು. ಒಂದು ಬೆಸ್ಟ್ ಸ್ಕೀಮ್ಸ್ ಗಳಲ್ಲಿನೇ ಇದು ಒಂದು ಮುಖ್ಯವಾಗಿರುವಂತಹ ಸ್ಕೀಮ್ ಅಂತ ಹೇಳ್ಬೋದು. ಸೊ ಅಂತದ್ರಲ್ಲಿ ಈ ಒಂದು ಸ್ಕೀಮ್ ನ ಮುಖಾಂತರ ಎಲ್ಲ ಮಹಿಳೆಯರಿಗೂ ಕೂಡ ಹೆಲ್ಪ್ ಆಗ್ತಾ ಇರುವಂತದ್ದು. ಸೊ ಇದರ ವಿರೋಧ ಪಕ್ಷಗಳು ಏನೇ ವ್ಯಕ್ತಪಡಿಸಲಿ, ನಾವು ಈ ಒಂದು ಯೋಜನೆಯನ್ನ ಮುಂದುವರಿಸ್ತಾನೆ ಇರ್ತೀವಿ. ಆರ್ಥಿಕ ಪರಿಸ್ಥಿತಿ ಅದೇನ್ ನಾವು ವಿಚಾರ ಮಾಡೋದಿಲ್ಲ. ಆದ್ರೆ ಜನರು ಮುಖ್ಯವಾಗಿ ಈಗಾಗಲೇ ಬೆಲೆಗಳಿಂದ ಸಾಕಷ್ಟು ಹೆಚ್ಚಿನ ಬೆಲೆಗಳಿಂದ ತತ್ತರಿಸಿ ಹೋಗಿರುವಂತದ್ದು. ಸೊ ಇದನ್ನೆಲ್ಲನೂ ಕೂಡ ಗಮನಿಸಿ ಈ ಒಂದು ನಾವು ನಿರ್ಧಾರವನ್ನ ತೆಗೆದುಕೊಂಡಿದೀವಿ. ನಾವು ಎಲೆಕ್ಷನ್ ಪೂರ್ವವಾಗಿ ಇದು ಇಷ್ಟೊಂದು ಡೆವಲಪ್ ಆಗುತ್ತೋ ಇಲ್ವೋ ನಮಗ್ ಗೊತ್ತಿರ್ಲಿಲ್ಲ, ಆದ್ರೆ ನಂಬಿಕೆ ಮಾತ್ರ ಇತ್ತು, ಇದರಿಂದ ಸಾಕಷ್ಟು ಹೆಲ್ಪ್ ಆಗತ್ತೆ ಅಂತ ಹೇಳ್ಬಿಟ್ಟು. ಸೊ ಆ ಒಂದು ಇದಕ್ಕೆ ನಾವು ಒಂದು ತಲೆಯಲ್ಲಿ ಇಟ್ಕೊಂಡು ನಾವು ಒಂದು ಕೆಲಸವನ್ನ ಮಾಡಿದ್ವಿ. ಇದು ಮುಖ್ಯಮಂತ್ರಿಗಳಿಗಾಗಿರ್ಲಿ ಉಪಮುಖ್ಯಮಂತ್ರಿಗಳಿಗಾಗಿ ಭರವಸೆ ಇತ್ತು. ಇದನ್ನ ನಾವು ಜಾರಿಗೆ ತಂದು ಎಲ್ಲರ ಖಾತೆಗೆ ಹಣ ಹಾಕಿದ ಮೇಲೆನೆ ನಮಗೆ ಸಂಪೂರ್ಣವಾಗಿ ಇದ್ರ ಬಗ್ಗೆ ಡೀಟೇಲು ನಮಗೆ ನಂಬಿಕೆ ಮತ್ತಷ್ಟು ಬಂದಿರುವಂತದ್ದು. ಈಗ ನೋಡಿದ್ರೆ ನಾವು ಸಾಕಷ್ಟು ಮಹಿಳೆಯರು ಇದರಿಂದ ಎಷ್ಟೋ ಹೆಲ್ಪ್ ಮಾಡ್ಕೊಂಡಿದ್ದಾರೆ, ಇದರಿಂದ ಏನೇನೋ ಪಡ್ಕೊಂಡಿದ್ದಾರೆ ಅನ್ನುವಂಥದ್ದನ್ನ ನಾವು ಕಾಣ್ತೀವಿ. ಎಷ್ಟೊಂದು ಮಹಿಳೆಯರಿಗೂ ಈಗಾಗಲೇ ಖುಷಿಯ ವಿಚಾರ ಇದು. ಸೊ ಇನ್ನೂ ಕೂಡ ಪಡ್ಕೊಳ್ತಾರೆ, ಮುಂದೆನೂ ಕೂಡ ಪಡ್ಕೊಳ್ತಾರೆ. ಸೊ ಇದರಿಂದ ಮಹಿಳೆಯರ ಸಬಲೀಕರಣ ಹೆಚ್ಚಾಗತ್ತೆ. ಇದರಿಂದ ಮಹಿಳೆಯರು ಒಂದ್ ಸ್ವಲ್ಪ ಡೆವಲಪ್ ಆಗ್ತಾರೆ ಅಂತ ಹೇಳ್ಬಿಟ್ಟು ಒಂದು ಅಪ್ಡೇಟ್ ಅನ್ನ ಕೊಟ್ಟಿರುವಂತದ್ದು ವೀಕ್ಷಕರೇ. ಸೊ ನಾನು ಅಷ್ಟೇ ಹೇಳ್ತಾ ಇಲ್ಲ, ಇದನ್ನ ನಾನು ನಿಮ್ಗೆ ಮುಂದೆ ಕ್ಲಿಪ್ ಸಮೇತ ತೋರಿಸ್ತೀನಿ. ಸೊ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನೇನ್ ಮಾತನಾಡಿದ್ದಾರೆ, ಸೊ ಅದನ್ನ ನೀವೇ ನೋಡ್ಕೊಂಡ್ರೆ ನಿಮಗೆ ಕ್ಲಿಯರಿಟಿ ಸಿಗತ್ತೆ ಸಂಪೂರ್ಣವಾಗಿ. ಸೊ ಒಂದು ಕ್ಲಿಪ್ ಅನ್ನ ನಾನು ನಿಮಗೆ ಮುಂದೆ ತೋರಿಸ್ತೀನಿ. ಮತ್ತೆ ಇಲ್ಲಿ ಒಂದು ಅಪ್ಡೇಟ್ ಅನ್ನ ಕೊಡ್ತೀನಿ ಕೇಳಿ. 16ನೇ ಕಂತಿನ ಹಣಕ್ಕೋಸ್ಕರ ಬಹಳಷ್ಟು ಜನ ವೇಟ್ ಮಾಡ್ತಾ ಇದ್ರಿ. ಈ ಒಂದು 16ನೇ ಕಂತಿನ ಹಣ ಅತಿ ಶೀಘ್ರದಲ್ಲಿ ಬಿಡುಗಡೆ ಆಗತ್ತಂತ ಹೇಳಿದ್ದಾರೆ. ಸೊ ಈ ಒಂದು ಕ್ಲಿಪ್ ಅಲ್ಲಿ ಹೇಳಿಲ್ಲ, ಆದ್ರೆ ಈಗಾಗಲೇ ಹಿಂದೆ ಹೇಳಿದ್ದಾರೆ. ಈ ಒಂದು 16ನೇ ಕಂತಿನ ಹಣ ಇದೇ ಡಿಸೆಂಬರ್ ಎಂಡ್ ಅಲ್ಲಿ ಅಥವಾ ಇದೇ ಒಂದು ಜನವರಿ ಮೊದಲನೇ ವೀಕ್ ನಲ್ಲಿ, ಮೊದಲನೇ ವಾರದಲ್ಲಿ ಬಿಡುಗಡೆ ಆಗುವಂತಹ ಸಂದರ್ಭ ಚಾನ್ಸಸ್ ಹೆಚ್ಚಾಗಿರುವಂತದ್ದು. ಸೊ ಹೀಗಾಗಿ ಪ್ರತಿಯೊಬ್ಬರು ಕೂಡ ವೇಟ್ ಮಾಡ್ತಾ ಇದ್ರಿ, ತಲೆ ಕೆಡ್ಸ್ಕೊಳ್ಬೇಡಿ, ಖಂಡಿತವಾಗ್ಲೂ ಹಣ ಹಾಕ್ತಾರೆ. ಸೊ ಬೇರೆ ಬೇರೆ ಸ್ಕೀಮ್ಸ್ ಗಳ ಹಾಕ್ತಾರಿಲ್ಲೋ ಗೊತ್ತಿಲ್ಲ, ಈ ಒಂದು 5 ಸ್ಕೀಮ್ಸ್ ಗಳ ಬಗ್ಗೆ ಮಾತನಾಡಿದ್ದಾರೆ. ಆದ್ರೆ ಇದರಲ್ಲಿ ನನಗೆ ಮುಖ್ಯವಾಗಿ ತಿಳಿದಿರುವಂತದ್ದು ಗೃಹಲಕ್ಷ್ಮಿ ಯೋಜನೆ, ಅನ್ನಭಾಗ್ಯ ಯೋಜನೆ ಎರಡು ಬರ್ತಾ ಇದಾವೆ. ಅದರಲ್ಲಿ ಶಕ್ತಿ ಯೋಜನೆ ಮಾತ್ರ ನಮಗೆ ಸಿಗ್ತಾ ಇರುವಂತದ್ದು. ಇನ್ನು ಎರಡು ಯೋಜನೆ ಯಾವುದೇ ರೀತಿ ನಮಗೆ ದೊರಕ್ತಾ ಇಲ್ಲ. ಎರಡು ಯೋಜನೆ ಯಾವ್ದಪ್ಪ ಅಂದ್ರೆ ಇದೆ ನಮಗೆ ಯುವ ನಿಧಿ ಯೋಜನೆ ಆಗಿರ್ಲಿ ನಮಗೆ, ಮತ್ತೆ ಈ ಒಂದು ಗೃಹಜ್ಯೋತಿ ಯೋಜನೆ ಆಗಿರ್ಲಿ. ಗೃಹಜ್ಯೋತಿಯಲ್ಲಿ ನಾವು ಬಿಲ್ ಕಟ್ತಾನೆ ಇದೀವಿ, ಸೊ ಅಷ್ಟೇ ನಮ್ಗೆ ಕಡಿಮೆ ಬರ್ತಾ ಇಲ್ಲ ಇದು. ಸೊ ಉಳಿದ 3 ಯೋಜನೆಗಳು ನಮಗೆ ಸಿಗ್ತಾ ಇರುವಂತದ್ದು ಖಂಡಿತವಾಗ್ಲೂ. ಅದರಲ್ಲಿ ಮುಖ್ಯವಾಗಿ gruha laxmi yojane ಬಂದ್ ಆಗ್ಲೇಬಾರ್ದು ಅನ್ನುವಂತಹ ಮಹಿಳೆಯರ ಅನಿಸಿಕೆ ಇರ್ತಾ ಇರುವಂತದ್ದು. ಸೊ ನಮ್ಮ ಅಭಿಪ್ರಾಯ ಕೂಡ ಅದೇ, ಈ ಒಂದು gruha laxmi yojane ಸಾಕಷ್ಟು ಹೆಲ್ಪ್ ಆಗ್ತಾ ಇದೆ, ಇದು ಮುಂದುವರಿಲೇಬೇಕಂತ ಹೇಳ್ಬಿಟ್ಟು ನಮ್ಮ ಈ ಒಂದು ಮಾತನ್ನ ತಿಳಿಸಿದೀನಿ. ಸೊ ನೆಕ್ಸ್ಟ್ ಕ್ಲಿಪ್ ಅನ್ನ ನೋಡ್ಕೊಂಡ್ಬಿಡಿ, ನೆಕ್ಸ್ಟ್ ಮಾಹಿತಿ ಒಂದಿಷ್ಟು ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.
ಈಗ ಇಷ್ಟು ಜನರಿಗೆಲ್ಲ 21 ಜನರಿಗೆ ಇವತ್ತು ಕರ್ಕೊಂಡೋಗಿ ಸುವರ್ಣಸೌಧ ತೋರ್ಸಾಕತ್ತೀರಿ, CM ಅವ್ರಿಗೆ ಭೇಟಿ ಮಾಡ್ಸಾಕತ್ತೀರಿ.
ಹೌದು,
ಸೊ ಇಂಥದ್ದೊಂದು ಆಲೋಚನೆ ಯಾವ ರೀತಿ ಯಾವಾಗ ಬಂತು, ಹೆಂಗೆ ಏನು?
ಯಾಕಂದ್ರೆ ವಿರೋಧ ಪಕ್ಷದವರು ಪದೇ ಪದೇ ರಾಜ್ಯದ ಅಭಿವೃದ್ಧಿ ಕುಂಠಿತ ಆಗಿದೆ, ರಾಜ್ಯದ ಅಭಿವೃದ್ಧಿ ಕುಂಠಿತ ಆಗಿದೆ, ಅಭಿವೃದ್ಧಿಗೆ ಹಣ ಇಲ್ಲ, ಸರ್ಕಾರ ದಿವಾಳಿ ಎದ್ದಿದೆ ಅಂತ ಒಂದು ಸಮನೆ ಮಾತಾಡದೆ ಮಾತಾಡದೆ ಮಾತಾಡದೆ. ಆದರೆ ರಾಜ್ಯದ ಅಭಿವೃದ್ಧಿ ಎಲ್ಲಿ ಕುಂಠಿತ ಆಗಿದೆ? ಈ ಜನರ ಭಾವನೆಗಳನ್ನು, ಈ ಜನರ ಮಾತುಗಳನ್ನು ನೀವು ಕೇಳಿದ್ರೆ ಯಾವ ರೀತಿ ರಾಜ್ಯ ಅಭಿವೃದ್ಧಿ ಆಗದ ಅನ್ನೋದು ಅವ್ರಿಗೆ ಪ್ರತ್ಯಕ್ಷ ಅವ್ರಿಗೆ ಕಾಣಿಸ್ಬೇಕು. ಅದಕ್ಕೋಸ್ಕರ ಈ ಒಂದು ಆಲೋಚನೆ ಬಂತು, ಅದಕ್ಕೋಸ್ಕರ ಇದನ್ನ ಮಾಡ್ತಾ ಇದ್ದೀವಿ.
ಸೊ
ಯಾಕಂತಂದ್ರೆ ಪದೇ ಪದೇ ಆರೋಪ ಮಾಡೋದ್ರಿಂದ ಏನು ಸಾಧನೆ ಮಾಡಲಿಕ್ಕೆ ಆಗೋದಿಲ್ಲ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರದ 5 ಗ್ಯಾರಂಟಿ, ಈ 5 ಗ್ಯಾರಂಟಿಯಿಂದ ಜನರು ನೆಮ್ಮದಿಯ ಬದುಕನ್ನು ನಾವು ಸಂಪೂರ್ಣವಾಗಿ ಮಾಡಿದೀವಿ ಅಂತ ಹೇಳೋದಿಲ್ಲ. ನಾನು ಕೂಡ ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿ ಇದ್ದು, ನಾನು ಒಬ್ಬ ಮಹಿಳೆಯಾಗಿ, ಆದರೆ ಈ 5 ಯೋಜನೆ ಒಬ್ಬ ಮಹಿಳೆಗೆ ಬಹಳಷ್ಟು ಅನುಕೂಲ ಆಗಿದೆ. ಅದನ್ನು ತೋರಿಸ್ಬೇಕನ್ನುವಂಥ ಆಸೆಯಿಂದ ಮಾಡಿದ್ದೀನಿ.
ಇವತ್ತು ನಿಮ್ಮನ್ನ ನೆನಪಿಸ್ಕೊಂಡು, ನಿಮ್ಮ ಸರ್ಕಾರವನ್ನ ನೆನಪಿಸ್ಕೊಂಡು ಒಂದು ತುತ್ತು ಊಟ ಮಾಡ್ತಾ ಇದ್ದೀವಿ ಅನ್ನುವಂಥ ಮಾತನ್ನು ಜನ ಹೇಳ್ತಾ ಇದ್ದಾರೆ. ಸೊ ಇದೆಲ್ಲವನ್ನು ಕೇಳಿದಾಗ ಒಬ್ಬ ರಾಜಕಾರಣಿಯಾಗಿ ಏನ್ ಅನ್ಸುತ್ತೆ?
ತುಂಬ ಖುಷಿ ಆಗುತ್ತೆ, ಧನ್ಯತಾ ಭಾವನೆ ಆಗುತ್ತೆ. ರಾಜಕಾರಣ ಅಂತಂದರೆ ಇದು ನಾವು ಸ್ವಾರ್ಥ ಅಥವಾ ನಾವೆಲ್ಲೋ ದೊಡ್ಡವರಾಗ್ತೀವಿ, ನಾವೆಲ್ಲೋ ಫೈನಾನ್ಷಿಯಲಿ ಬೆಳಿತೀವಿ ಅಲ್ಲ. ರಾಜಕಾರಣ ಅಂತಂದರೆ ಒಂದು ರೆಸ್ಪಾನ್ಸಿಬಿಲಿಟಿ, ರಾಜಕಾರಣ ಅಂತಂದರೆ ಒಂದು ಹೊಣೆ, ರಾಜಕಾರಣ ಅಂತಂದರೆ ಒಂದು ಸೇವೆ, ಜನಸೇವೆ, ಜನಾರ್ದನ ಸೇವೆ ಅಂತ ಹೇಳ್ತೀವಿ. ಸರ್ಕಾರದ ಕೆಲಸ ಅಂತಂದರೆ ದೇವರ ಸೇವೆ ಅಂತ ಹೇಳ್ತೀವಿ. ಸೊ ನನಗೆ ಒಬ್ಬ ಮಹಿಳೆಯಾಗಿ, ಒಬ್ಬ ರಾಜಕಾರಣಿಯಾಗಿ, ಒಬ್ಬ ಮಂತ್ರಿಯಾಗಿ ಈ ಕೆಲಸವನ್ನು ನಾನು ನೋಡಿದ್ರೆ ಯಾವುದೋ ಜನ್ಮದ ಪುಣ್ಯದ ಫಲ ಅಂತ ಅನಿಸುತ್ತೆ. ನಮ್ಮ ತಂದೆ ತಾಯಿಯವರು ನನಗೆ ಲಕ್ಷ್ಮಿ ಅಂತ ಹೆಸರಿಟ್ಟಿದ್ದಕ್ಕೂ ಈ ಗೃಹಲಕ್ಷ್ಮಿಯನ್ನು ನಿಭಾಯಿಸ್ತಾ ಇರೋದಕ್ಕೂ ನಿಜವಾಗ್ಲೂ ತುಂಬ ಖುಷಿ ಅನಿಸುತ್ತೆ.
ಸೊ ಈಗ ಆ ಯೋಜನೆ ಆರಂಭ ಆಗುವಂಥ ಟೈಮ್ನಲ್ಲಿ ನೀವು ಅನ್ಕೊಂಡಿದ್ರ ಮೇಡಮ್ ಇಷ್ಟೊಂದು ಯಶಸ್ವಿ ಆಗುತ್ತೆ, ಇಷ್ಟು ನೀವು ಮನೆ ಮಾತಾ ಆಗ್ತೀರಿ ಅನ್ನುವಂಥದ್ದು?
ನೋಡಿ, ಬೆಲೆ ಏರಿಕೆಯಿಂದ ಎಲ್ಲರೂ ನನ್ನನ್ನು ಹಿಡ್ಕೊಂಡು ಎಲ್ಲರೂ ತತ್ತರಿಸಿ ಹೋಗಿದ್ವಿ. ಈ ಯೋಜನೆಯಿಂದ ಲಾಭ ಆಗುತ್ತೆ ಅನ್ನೋಂಥ ಕಲ್ಪನೆ ಅಂತೂ ನಮಗೆಲ್ಲರಿಗೂ ಇತ್ತು, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ನಮಗೆ. ಆದರೆ ಈ ಮಟ್ಟಕ್ಕೆ ನಾವು ಇಷ್ಟು ಚೆನ್ನಾಗಿ ಯಾರ ಒಂದು ಮಧ್ಯವರ್ತಿಗಳ ಸಹಾಯ ಇಲ್ಲದೆ ನೀಟಾಗಿ ಮುಟ್ಟುತ್ತೀವಿ ಅನ್ನೋದು ನಮಗೆ ಕಲ್ಪನೆ ಇರಲಿಲ್ಲ. ಬಟ್ ಅದನ್ನು ಮುಟ್ಟಿದೀವಲ್ಲ, ಅದಕ್ಕೆ ಭಾಳ ಸಂತೋಷ.
ಸೊ ಇವರೆಲ್ಲ ಮಾತು ಕೇಳ್ತಾ ಇದ್ರೆ ಎಲ್ಲೋ ಒಂದು ಕಡೆ ಇಡೀ ರಾಜ್ಯದಲ್ಲಿ ಈ ಒಂದು gruha laxmi yojane ಪರಿಪೂರ್ಣ ಆಗಕ್ಕೆ ನೀವು ಕೂಡ ಸಾಕ್ಷಿಯಾಗಿದ್ರಿ ಅಂತ ಅನ್ಸುತ್ತೆ.
ಖಂಡಿತವಾಗ್ಲೂ ಇಲಾಖೆಯ ಮಂತ್ರಿಯಾಗಿ ಪ್ರತಿ ತಿಂಗಳು ಕೂಡ ದುಡ್ಡನ್ನು ಹೊಂದಿಸಿ ಪ್ರತಿ ತಿಂಗಳು ಕೊಡೋದಿದೆಯಲ್ಲ, ಅದು ದೊಡ್ಡ ಚಾಲೆಂಜಿಂಗು. ಯಾಕಂದರೆ ಒಮ್ಮೊಮ್ಮೆ ಒಂದು ತಿಂಗಳು ಹೆಚ್ಚು ಕಡಿಮೆ ಆಗುತ್ತೆ. ಬಟ್ ನಿರಂತರವಾಗಿ ಪ್ರಯತ್ನ ಮಾಡಿ 5 ವರ್ಷ, ಸಂಪೂರ್ಣ 5 ವರ್ಷ gruha laxmi yojane ಅಡಚಣೆ ಬರದೆ ಅವರ ಅಕೌಂಟ್ಗೆ 5 ವರ್ಷ ದುಡ್ಡು ಹಾಕೋ ಜವಾಬ್ದಾರಿ ನಮ್ಮದು.
ಈ ಅತ್ತೆ ಸೊಸೆಯರ ನಡುವೆ ಜಗಳ ಹಚ್ತಾರ ಅಂತೇಳಿ ಸ್ಟಾರ್ಟಿಂಗ್ ಎಲ್ಲ ಮಾತಾಡಿದ್ರು ಮೇಡಮ್. ಮೊನ್ನೆ ನೋಡಿದ್ರೆ ಬೋರ್ವೆಲ್ ಕೊರ್ಸಿದ್ರು. ಸೊ ಇವರೆಲ್ಲ ಸಮಾಜಕ್ಕೆ ಮಾದರಿ ಆಗ್ತಾ ಇದ್ರಲ್ಲ.
ಹೌದು, ಖಂಡಿತವಾಗ್ಲೂ ಮಾದರಿ ಆಗ್ತಾ ಇದ್ರೆ. ಆ ಅತ್ತೆ ಸೊಸೆ ನೋಡಿಕೊಂಡು ಇನ್ನೊಬ್ಬ ಅತ್ತೆ ಸೊಸೆ ತಲೆ ಕೂಡ ಓಡುತ್ತೆ.
ಹಾ
ಅತ್ತೆ ಕೊಡ್ತೀರಾ ದುಡ್ಡು, ಸೊಸೆ ಕೊಡ್ತೀರಾ, ಮನೆಯಲ್ಲಿ ಜಗಳ ಹಚ್ತೀರಾ, ಏನೇನೋ BJP ಅವ್ರ ಕತೆ ಕಟ್ಟಿದ್ರು. ಆದರೆ ಇದಕ್ಕೆಲ್ಲ ಉತ್ತರ ಗಜೇಂದ್ರಗಡದ ಆ ಅತ್ತೆ ಸೊಸೆ ಕೊಟ್ಟಿದ್ದಾರೆ.
ಹಾ ಇವತ್ತು ಏನೇನ್ ಮಾಡಿಸ್ತೀರಿ ಮೇಡಮ್?
ಭಾಳ ಖುಷಿ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಸಾಹೇಬರ ಜೊತೆ ಸಂವಾದ ಕಾರ್ಯಕ್ರಮ ಇದೆ, ಅವ್ರ ಭೇಟಿ ಇದೆ. ಉಪಮುಖ್ಯಮಂತ್ರಿಗಳ ಭೇಟಿ ಇದೆ, ಅವರ ಜೊತೆ ಸಂವಾದ ಕಾರ್ಯಕ್ರಮ ಇದೆ. ಜೊತೆಯಲ್ಲಿ ನಮ್ಮ ಇಲಾಖೆ ಯಾವ ರೀತಿ ಕಾರ್ಯವನ್ನು ನಿಭಾಯಿಸುತ್ತೆ, ಸೆಕ್ರೆಟ್ರಿ ಅಂದರೆ ಏನು, ಸೆಕ್ರೆಟ್ರಿ ಕೆಳಗಡೆ ಡೈರೆಕ್ಟರ್ದೇನು, ಈ ಯೋಜನೆಯನ್ನು ನಾವು ಹೇಗೆ ರೂಪಿಸ್ತೀವಿ, ಇದ್ರ ಹಿಂದೆ ಇರುವಂಥ ಕಷ್ಟ ಏನು, ಹೇಗೆ ಪ್ರತಿ ತಿಂಗಳು ಇವರಿಗೆ ದುಡ್ಡನ್ನು ಹಾಕ್ತೇವೆ, ಸೊ ಇದ್ರದ್ದೆಲ್ಲದ್ರದ್ದು ಒಂದು ಪಕ್ಷಿ ನೋಟವನ್ನು ಅವ್ರಿಗೆ ತೋರಿಸ್ತೀವಿ. ಜೊತೆಯಲ್ಲಿ ಕಲಾಪ ವೀಕ್ಷಣೆಗೂ ಕೂಡ ಅವಕಾಶ ಮಾಡಿ.